ಮುಂದೆ ಈ DPR ಮಾಡಿ ಒಂದು ದೊಡ್ಡದಾಗಿ ಸರ್ಕಲ್ ಮಾಡಬೇಕು, ಎಲ್ಲ ರೋಡ್ ಆ ಕಡೆ ತ್ರೀ ವೇಸ್, ಈ ಕಡೆ ತ್ರೀ ವೇಸ್ ಮಾಡಬೇಕು, ರೋಡನ್ನು ಅಗಲ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಪ್ಲಾನ್ ಮಾಡಿದ್ದೀವಿ. ಇವತ್ತು ಫೈನಲ್ ಎಸ್ಟಿಮೇಟ್ DPR ನೋಡೋಕೆ ಬಂದಿದ್ದಾರೆ. ಇದು ವಿತಿನ್ ವೀಕ್ನಲ್ಲಿ ನಾವು DPR ready ಮಾಡಿ, ಫೈನಲ್ DPR ready ಮಾಡ್ತೀವಿ. ಆಮೇಲೆ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಈ ಸರ್ಕಲನ್ನು ದೊಡ್ಡದಾಗಿ ಒಂದು ಬ್ಯೂಟಿಫುಲ್ ಆಗಿ ಬೆಂಗಳೂರಿನಲ್ಲಿ ಕಾರ್ಪೊರೇಷನ್ ಇದೆ ಅಲ್ವಾ, ಸರ್ಕಲ್ ನೋಡಿದಿರಲ್ವಾ, ಆ ಥರ ಮಾಡಬೇಕು ಅಂತ ನಾವೆಲ್ಲ ಯೋಚನೆ ಮಾಡಿದ್ದೀವಿ. ಇದರ ಹಿಂದೆ ನಮ್ಮ ಲೀಡರ್ಸು ನಸೀರ್ ಅಹಮದ್ ಸಾಹೇಬರು, ರಾಷ್ಟ್ರೀಯ ಕಾರ್ಯದರ್ಶಿ ಮತ್ತು ನಮ್ಮ MLA ಅವರು ಕೊತ್ತೂರು ಮಂಜುನಾಥ್ ಅವರು, ನಮ್ಮ MLC ಅವರು, ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅವರೆಲ್ಲ ನಮಗೆ ಇದರ ಹಿಂದೆ ಏನು ಬೇಕು ಮಾಡಿ ಅಂತ ಹೇಳಿದ್ದಾರೆ. ಸಪೋರ್ಟ್ ಮಾಡ್ತೀವಿ ಅಂತ, ಫಂಡ್ ಕೂಡ CM ಇಂದ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ಅದು ಕೂಡ ನಾವು ಅಲ್ಲಿ ಕೂಡ ಫಂಡ್ ತಗೊಳ್ಬೇಕು ಅಂತ ಯೋಚನೆ ಮಾಡಿದ್ವಿ. ಮತ್ತೆ ಕೂಡ ಎಷ್ಟಾಗ್ತದೆ, ಸಾಧ್ಯ ಆಗ್ತದೆ ಅಷ್ಟು ಅಮೌಂಟ್ ಕೂಡ ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆಶ್ವಾಸನೆ ಕೊಟ್ಟಿದ್ವಿ. ಮೊನ್ನೆ ಕೂಡ ಮೀಟಿಂಗ್ನಲ್ಲಿ ಇದೆಲ್ಲ ಡಿಸ್ಕಸ್ ಆಗಿದೆ, ರೆಸೊಲ್ಯೂಷನ್ ಕೂಡ ಆಗಿದೆ. ಇದ್ರ ಮುಂದೆ ನಾವೆಲ್ಲ ಲೀಡರ್ಸ್ ಹೋಗಿ, ನಮ್ಮ ದೊಡ್ಡ ಲೀಡರ್ಸ್ ಹತ್ರ ಹೋಗಿ ಏನಿದೆ ನಾಲ್ಕೈದು ಸರ್ಕಲ್ ಕೋಲಾರನಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿದ್ವಿ. ಇದಕ್ಕೆ ಒಳ್ಳೆ ಬ್ಯೂಟಿಫಿಕೇಶನ್ ಮಾಡಬೇಕು. ಕೋಲಾರಿಗೆ ಒಂದು, ಕೋಲಾರ ಇದು ಒಂದು ಹಳ್ಳಿ ಟೈಪ್ ಆಗ್ಬಿಟ್ಟಿದೆ, ಹಳ್ಳಿನೂ ಇಲ್ಲ ಟೌನು ಇಲ್ಲ, ಆ ಥರ ಆಗ್ಬಿಟ್ಟಿದೆ. ಅದಕ್ಕೋಸ್ಕರಾಗಿ ನಮ್ಮ ನಸೀರ್ ಅಹಮದ್ ಸಾಹೇಬರು, MLA ಅವರು, ಅನಿಲ್ ಸಾಹೇಬರು ಇವರೆಲ್ಲ ನಮಗೆ ಏನ್ ಬೇಕು ಟೌನ್ ಮಾಡಬೇಕು, ಡೆವಲಪ್ ಮಾಡಿ ಅಂತ ನಮಗೆ ಹೇಳಿದ್ದಾರೆ. ನಾವು ಇದರ ಹಿಂದೆ ನಾವೆಲ್ಲ ಲೋಕಲ್ ಲೀಡರ್ಸ್ ಎಲ್ಲ ಕೆಲಸ ಮಾಡೋಣ ಅಂತ ಯೋಚನೆ ಮಾಡಿದ್ವಿ. ಮಾಡಿ ಎಲ್ಲ ಕೋಲಾರ್ಗೆ ಒಂದು ಒಳ್ಳೆ ಬ್ಯೂಟಿಫಿಕೇಶನ್ ತರಬೇಕಂತ ಯೋಚನೆ ಮಾಡಿದ್ವಿ.
MLA ಮೊನ್ನೆ 1.5 ಕೋಟಿ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳಿದ್ರು.
ಆಗಿದೆ, ಮತ್ತೆ ಇನ್ನ ಜಾಸ್ತಿ ಆದ್ರೆ ಕೂಡ ಅವ್ರು ಕೊಡಿಸ್ತೀವಿ ಅಂತ ನಮಗೆ ಹೇಳಿದ್ದಾರೆ.